ಈ ಒಂದು ಚಿಕ್ಕುಂಬತಿ ಗ್ರಾಮದಲ್ಲಿ
ಶ್ರೀ ಕಂಪಳ ರಂಗಸ್ವಾಮಿ.
ಕಂಪಳ ರಂಗಸ್ವಾಮಿಯವರ ಜಾತ್ರಾ ಮಹೋತ್ಸವ ಇದು 3 ದಿವಸ ನಡೆಯುತ್ತೆ. ಇವತ್ತು ಕೊನೆ ದಿವಸ ಅಲ್ವಾ?
ಎತ್ತುಗಳ ಮೇಲೆ ಇದೆ.
ಇವತ್ತು ಮೊದಲನೇ ದಿನ ಆರಂಭವಾಗಿದೆ. ಇವತ್ತು ಎಲ್ಲ ನಮ್ಮ ಚಳ್ಳಕೆರೆ ತಾಲೂಕು, ಮೊಳಕಾಲ್ಮೂರು ತಾಲೂಕು, ಕೂಡ್ಲಿಗಿ ತಾಲೂಕು, ಜಗಳೂರು ತಾಲೂಕಿನ ಎಲ್ಲ ನಮ್ಮ ಬುಡಕಟ್ಟು ಸಮುದಾಯದ ಎಲ್ಲ ಭಕ್ತಾದಿಗಳು ಸೇರಿ ಇವತ್ತು ಉಪವಾಸ ಇದ್ದು ಆ ಉಪವಾಸದ ಮುಖಾಂತರ ದೇವರ ತರಿಸೋ ಕೆಲಸವನ್ನ ಮಾಡಿದ್ದಾರೆ.
ಆಂಧ್ರ ಭಾಷೆ. ಆಯ್ತು. ಹೌದು ಹೌದು
ಬೆಳಗ್ಗಿಂದಲೂ ಉಪವಾಸ ಇದ್ದಾರೆ, ಇವತ್ತು ಉಪವಾಸ ಬಿಟ್ಕೊಂಡಿದ್ದಾರೆ.
ಹೌದು
ಹಾಗೆ ನಮ್ಮ ಈ ಒಂದು ದಕ್ಷಿಣ ಭಾರತದಲ್ಲಿ ಅತ್ಯಂತ ವಿಶಿಷ್ಟವಾದ ಸಾಂಸ್ಕೃತಿಕವಾದ ಮತ್ತು ಧಾರ್ಮಿಕ ಪರಂಪರೆ ಇರುವಂತ ಈ ಒಂದು ದೇವಸ್ಥಾನ, ಈ ಒಂದು ಪದ್ಧತಿ.
ಹೌದು.
ಆಮೇಲೆ ಈ ಒಂದು ದೇವರಿಗೆ ಯಥೇಚ್ಛವಾಗಿ ಭಕ್ತಾದಿಗಳು ಈ ಶ್ರದ್ಧೆಯಿಂದ ನಡ್ಕೊಳ್ಳೋದ್ರಿಂದಲೇ ಈ ಭಾಗದಲ್ಲಿ ಅತಿ ಹೆಚ್ಚು ಬುಡಕಟ್ಟು ಜನಾಂಗಿದ್ದಾರೆ.
ಅತಿ ಹೆಚ್ಚು ಬುಡಕಟ್ಟು ಜನಾಂಗದವರು.
ಆಮೇಲೆ ಯಾವುದೇ ಅಂತ ಅಹಿತಕರ ಘಟನೆಗಳು ಯಾವುದು ನಡೆಯಲ್ಲ, ಸಾಮರಸ್ಯ ಇದೆ, ಸ್ವಾಭಿಮಾನ ಇದೆ ಎಲ್ಲರಿಗೂ ಕೂಡ. ಹಾಗಾಗಿ ಎಲ್ಲರೂ ಕೂಡ ಭಕ್ತಿ ಮತ್ತು ನಂಬಿಕೆಯನ್ನ ಇಟ್ಕೊಂಡು ಈ ಒಂದು ಕಾರ್ಯವನ್ನ ಮಾಡ್ತಿದ್ದಾರೆ. ಇದು ನಿಜಕ್ಕೂ ಕೂಡ ನಮ್ಮ ದಕ್ಷಿಣ ಭಾರತದಲ್ಲಿ ಈ ಭಾಗದಲ್ಲಿ ಮಾಡುವಂತ ಧಾರ್ಮಿಕ ಕಾರ್ಯಗಳು ಮತ್ತೆಲ್ಲೂ ಮಾಡೋದಿಲ್ಲ. ಹಾಗಾಗಿ ಭಕ್ತಿ ನಂಬಿಕೆಗೆ ಒಂದು ಹೆಸರುವಾಸಿಯಾದ ಒಂದು ಈ ಒಂದು ದೇವಸ್ಥಾನ. ಈ ನಾವು ಕೇಳ್ಕೊಳ್ಳೋದು ಇಷ್ಟನೇ, ಮುಂಬರುವ ದಿನಗಳಲ್ಲಿ ಈ ಒಂದು ದೈವ ಆರಾಧನೆಯಿಂದ ಮುಂಬರುವ ದಿನಗಳಲ್ಲಿ ಒಳ್ಳೆ ಮಳೆ ಬೆಳೆ ಆಗ್ಲಿ, ಹಾಗೆಯೇ ಜನಗಳಲ್ಲಿ ಶ್ರದ್ಧಾ ನಂಬಿಕೆಗಳು ಉಳ್ಕೊಳ್ಳಿ. ಇವಾಗಿನ ಯುವ ಪೀಳಿಗೆನೂ ಅಷ್ಟೇ, ಇದುವರೆಗೂ ಏನು ಹಿರಿಯರು ನಡೆಸ್ಕೊಂಡ್ ಬಂದಿದ್ದಾರೆ ಈ ಪದ್ಧತಿಯನ್ನ, ಈ ಶ್ರದ್ಧೆಯನ್ನ, ಈ ಭಕ್ತಿಯನ್ನ, ಈ ನಂಬಿಕೆಯನ್ನ ಎಲ್ಲರೂ ಕೂಡ ಮುಂದಿನ ಪೀಳಿಗೆ ಉಳಿಸ್ಕೊಳ್ಳಿ ಅಂತಂತ ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗ್ಲಿ ಅಂತ ಹೇಳ್ತೀನಿ.
ಆಯ್ತು. ಸ್ವಾಮಿ ಅಂತಂದು ಶ್ರೀಕೃಷ್ಣ ಪರಮಾತ್ಮ ಭೂಲೋಕದಲ್ಲಿ ಇದ್ದು ಅವನ ಅಂತ್ಯಕಾಲದಲ್ಲಿ ಬಿಟ್ಟು ಹೋಗ್ಬೇಕಾದ್ರೆ ನಮಗೆ ಗೋಕುಲ್ ಬಿಟ್ಟು ಹೋಗಿದ್ದಾನೆ ಆತ. ಗೋಪಾಲ ಕೃಷ್ಣ ಇದ್ದಂಗೆ ಕೃಷ್ಣ ಪರಮಾತ್ಮ ಅವೇ ಗೋವುಗಳನ್ನ ಕಟ್ಕೊಂಡು ನಡೆಸ್ತಾ ಇರೋದು. ನಮ್ಮ ಸಂಸ್ಥಾನ ವಿಜಯನಗರ ಸಾಮ್ರಾಜ್ಯ ಯಾವಾಗ ಪತನ ಆಯ್ತು, ಕೃಷ್ಣದೇವರಾಯ ಮತ್ತು ಅವರೆಲ್ಲರೂ ಇದ್ದಾಗ ನಮ್ಮ ನಾಯಕರ ಪಡೆ ಮಿಲಿಟರಿಯಲ್ಲಿ ನಮ್ಮನೆ ಕತ್ತಿ ಹಿಡ್ಕೊಂಡು ಅವ್ರು ದಳಪತಿಗಳಾಗಿದ್ರು. ಅವರೇ ಬಂದು ಇಲ್ಲಿ ನೆಲೆಸಿ ನಮ್ಮ ಇದು ಶ್ರೀಶೈಲಿಂದ ಎರ್ಮಲ ತಲಮಲ ಅಂತ ಐತೆ, ಅಲ್ಲಿಂದ ಬಂದಿರ್ತಕ್ಕಂಥ ಗೋವುಗಳಿವು. ಇಲ್ಲಿ ಮೂರು ಕಟ್ಟೆ ಮನೆ ಚಿತ್ರದುರ್ಗ ಜಿಲ್ಲೆ ಇದರಲ್ಲಿ ಗೋನೂರು, ನಾಯಕನಹಟ್ಟಿ, ನಮ್ಮ ನನಿವಾಳ ಅಂತಂದು. ನಮ್ಮ ನನಿವಾಳ ಕಟ್ಟೆ ಮನೆ ಇವಾಗ ರೆಗ್ಯುಲರ್ ಆಗಿ ನಡೀತೈತೆ. ಆ ನನಿವಾಳದಲ್ಲಿ ಕೋರೇಲ್ ಪಾಪನಾಯಕ ಅಂತ ಏನೇ ಪಾಪೇ ದೇವ್ರ ಇದ್ದಾರೆ, ಕಾಡ್ಲುಕುಂಟೆ ತಿಪ್ಪ ಅಂತ ನಾವು ಸಾಹೇಬ್ರ ಇವರು ತಹಸೀಲ್ದಾರ್ ಸಾಹೇಬ್ರು ಪ್ರಥಮ ಕಾಡ್ಲ ಮುಂದೆ ಹುಟ್ಟಿದ್ದಾನೆ, ಅದಕ್ಕೆ ಕಾಡ್ಲುಕುಂಟೆ ತಿಪ್ಪೆ ಅಂತಾರೆ ಅದನ್ನ. ಆಮೇಲೆ ಆತ ಮಡಗಿರೋದು ಜಗಳೂರಿನಲ್ಲಿ. ನಮ್ಮ ಈ ಪಾಪೇ ದೇವರು 12 ವರ್ಷಕ್ಕೊಂದ್ಸಲ ಅಲ್ಲಿ ನಮ್ಮ ನನಿವಾಳಕ್ಕೆ ಬರ್ತೈತೆ. ಅಲ್ಲಿ ಒಂದು ಚಳ್ಳಕೆರೆ ಇರ್ತಕ್ಕಂತ ಒಂದು ದೇವಸ್ಥಾನ ಜಗಳೂರು ಪಾಪನ ದೇವಸ್ಥಾನ ದರ್ಶನ ಮಾಡ್ಕೊಂಡು ಬರ್ತತೆ. ಕೃಷ್ಣ ಪರಮಾತ್ಮ ಹೋಗ್ಬೇಕಾದ್ರೆ ನಮಗೆ ಮುತ್ತಿನ ಕಾರ್ಪೆಂಡೆ ಈ ದೇವರಿಗೆ ಬಿಟ್ಟು ಹೋಗಿರ್ತಾನೆ. ಇದನ್ನ ಅದೇ ಮತ್ತೆ ಇದು ಮುತ್ತಿನ ಕಾರ್ಪೆಂಡೆ ಅಂತ ಇರೋದು. ವಿಶಿಷ್ಟವಾಗಿ ನಮ್ಮ ಟ್ರೈಬಲ್ ಜನಾಂಗ ಏನೇ ಇದ್ರೆ ಅವರೆಲ್ಲರೂ ಇದಕ್ಕೆ ನಡ್ಕೊಂತಾರೆ. ಇದು ಬಹಳ ವಿಶಿಷ್ಟವಾದಂತ ಪದ್ಧತಿ. ನಮ್ಮ ಒಂದು ನಾಯಕರ ಪಾತ್ರ ಸೈಡ್ ಟ್ರೈಬ್ ಆಗ್ಬೇಕಾದ್ರೆ 7% ಏನೈತೆ ಅದೆಲ್ಲ ಬುಡ್ಕೊಟ್ಟು ಏನೈತೆ ಇದು ನಾಯಕರ ಸಂಸ್ಕೃತಿ. ಹಿಂದೆ ನಾಯಕರಿಗೆ 50 ವರ್ಷದ ಹಿಂದ್ಗಡೆ ಜಾಕೆಟ್ ತೊಡ್ತಿರ್ಲಿಲ್ಲ ನಮ್ಮರು, ಬರೀ ಬಿಳೆ ಸೀರೆ ಉಟ್ಕೊಂಡ್ ಬರ್ತೀವಿ. ನನ್ನ ಮನೆ ಒಳಗಡೆ ಗಡ್ದ ರೆಡ್ಡ ಅಂತ ಐತೆ, ಬಂಗಾರ ದೇವ್ರ ಅಂತ ಐತೆ, ಅಲ್ಲಿ ಈಗಲೂ ಕೂಡ ಬಿಳೆ ಸೀರೆ ಉಟ್ಕೊಳ್ತಾರೆ. ಬಂಗಾರ ಎಲ್ಲರದು ಒಳ್ಳೇದಾಗ್ಲಿ. ಬಂಗಾರ ದೇವ್ರ ಅಂದ್ರೆ ಹುಲಿ ಆದ್ರಿಪಾಲ್ ನಾಯಕ ಸರಿ ಹಿಡ್ತಕ್ಕಂಥ ಸಂಸ್ಕೃತಿ ಬೆಳವಣಿಗೆ ಆಗ್ತೈತೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತು. ಜೈ ಹಿಂದ್, ಜೈ ಹಿಂದ್.